ದೂರದ ಹಳ್ಳಿಯಲ್ಲಿ ರವಿ ಎಂಬ ಹುಡುಗನಿದ್ದನು. ಅವನಿಗೆ ಸುಂದರವಾದ ಉದ್ಯಾನವಿತ್ತು. ರವಿ ಪ್ರತಿದಿನ ತನ್ನ ಉದ್ಯಾನವನ್ನ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ಅವನ ಉದ್ಯಾನವು ಹೂವುಗಳು ಮತ್ತು ಹಣ್ಣುಗಳಿಂದ ತುಂಬಿತ್ತು. ಎಲ್ಲವೂ ಅರಳುತ್ತಿತ್ತು. ಉದ್ಯಾನವು ಎಲ್ಲರಿಗೂ ಸಂತೋಷವನ್ನು ನೀಡಿತ್ತು. ಇದು ಅವನ ಹೆಮ್ಮೆಯಾಗಿತ್ತು.
ಆದರೆ ಒಂದು ದಿನ ಏನೋ ಬದಲಾಯಿತು. ವಾತಾವರಣವೂ ವಿಚಿತ್ರವಾಗಿತ್ತು. ಚಿನ್ನ ಎಂಬ ಸಣ್ಣ ಕೋತಿ ಹಳ್ಳಿಯ ಅಂಚಿನಿಂದ ಬಂದಿತು.
ಚಿನ್ನ ಬಹಳ ಹಸಿದಿತ್ತು ಮತ್ತು ತುಂಟತನವನ್ನು ಇಷ್ಟಪಟ್ಟಿತ್ತು. ಅದು ರವಿಯ ಸುಂದರವಾದ ಉದ್ಯಾನದೊಳಗೆ ನುಗ್ಗಿತ್ತು. ಕೋತಿಯು ಗಿಡಗಳನ್ನು ಎಳೆದು ಹೂವುಗಳನ್ನು ಹರಿದು ಹಾಳುಮಾಡಿತು. ರವಿ ತನ್ನ ಉದ್ಯಾನವನ್ನ ನೋಡಿ ಕೋಪಗೊಂಡನು. ಅವನಿಗೆ ದುಃಖವಾಯಿತು. ನನ್ನ ಉದ್ಯಾನವನ್ನ ಹಾಳುಮಾಡಿದ್ದು ಯಾರು ನನ್ನ ಉದ್ಯಾನವನ್ನ ಹಾಳುಮಾಡಿದ್ದು ಯಾರು ಎಂದು ರವಿ ಕೂಗಿದನು. ಅವನು ದೂರದಲ್ಲಿ ಓಡುತ್ತಿರುವ ಚಿನ್ನವನ್ನ ನೋಡಿದನು. ರವಿ ಕೋತಿಯನ್ನ ಬೆನ್ನಟ್ಟಲು ನಿರ್ಧರಿಸಿದನು. ನಿಲ್ಲು! ಚಿನ್ನ ವೇಗವಾಗಿ ಓಡಿ ಹಳ್ಳಿಯ ಹತ್ತಿರವಿದ್ದ ದೊಡ್ಡ ಮರವನ್ನು ತಲುಪಿತು. ರವಿ ಮರದ ಕೆಳಗೆ ನಿಂತನು. ಅವನ ಕೋಪ ಕಡಿಮೆಯಾಗಲಿಲ್ಲ. ಆ ಮರವು ಬಹಳ ವಯಸ್ಸಾದ ನಂದಿ ಅಜ್ಜ ಮರವಾಗಿತ್ತು. ಅದು ತುಂಬಾ ಜ್ಞಾನಿಯಾಗಿತ್ತು.
ಓ ನಂದಿಯಜ್ಜ, ನನಗೆ ತುಂಬಾ ಕೋಪವಿದೆ. ಕೋತಿಯು ನನ್ನ ಉದ್ಯಾನವನ್ನ ಹಾಳು ಮಾಡಿದೆ. ಮರವು ನಿಧಾನವಾಗಿ ಪ್ರತಿಧ್ವನಿಸಿತು. ಕೋಪವು ನಿನ್ನನ್ನ ಬಲಹೀನಗೊಳಿಸುತ್ತದೆ ಮಗುವೆ.
ಸರಿಯಾದ ಶಕ್ತಿ ಕ್ಷಮೆಯಲ್ಲಿ ಮತ್ತು ದಯೆಯಲ್ಲಿ ಇರುತ್ತದೆ. ಕೋತಿಯು ಕೇವಲ ಹಸಿದಿದೆ, ಅದು ದುಷ್ಟವಲ್ಲ. ಅದನ್ನ ಏಕೆ ಅರ್ಥಮಾಡಿಕೊಳ್ಳಬಾರದು? ರವಿ ತನ್ನ ಕೋಪವನ್ನು ಬಿಟ್ಟು ಮರವು ಹೇಳಿದ್ದನ್ನ ನೆನಪಿಸಿಕೊಂಡನು. ಅವನು ಹಣ್ಣುಗಳ ಬುಟ್ಟಿಯೊ ರವಿ ತನ್ನ ಕೋಪವನ್ನು ಬಿಟ್ಟು ಮರವು ಹೇಳಿದ್ದನ್ನ ನೆನಪಿಸಿಕೊಂಡನು. ಅವನು ಹಣ್ಣುಗಳ ಬುಟ್ಟಿಯೊಂದಿಗೆ ಮರಕ್ಕೆ ಹಿಂತಿರುಗಿದನು. ಅವನು ಚಿನ್ನವನ್ನು ಮರದ ಕೊಂಬೆಯ ಮೇಲೆ ಸುಸ್ತಾಗಿ ಕುಳಿತಿರುವುದನ್ನು ನೋಡಿದನು. ಕೋತಿಯು ತುಂಬಾ ಹಸಿದಿತ್ತು ಮತ್ತು ಕಣ್ಣೀರಿನಿಂದ ಕೂಡಿತ್ತು. ನಿಮಗೆ ಹಸಿವಿದೆಯೇ ಎಂದು ರವಿ ಮೆಲ್ಲನೆ ಕೇಳಿದನು. ಅವನು ಹಣ್ಣುಗಳನ್ನು ಕೊಟ್ಟನು. ಚಿನ್ನ ನಿಧಾನವಾಗಿ ಕೆಳಗಿಳಿದು ಹಣ್ಣುಗಳನ್ನು ತೆಗೆದುಕೊಂಡಿತು. ಕೋತಿಯು ರವಿಯ ಬಳಿ ತಲೆ ಬಾಗಿ ಮಾಡಿದ ತಪ್ಪಿಗೆ ಕ್ಷಮೆಯಾಚಿಸಿತು. ದಯೆ ಮತ್ತು ಕ್ಷಮೆಯಿಂದ ನೀನು ಬಲಶಾಲಿಯಾಗಿದ್ದೀಯ ಎಂದು ನಂದಿಯಜ್ಜ ಸಂತೋಷದಿಂದ ಹೇಳಿದರು. ರವಿ ಮತ್ತು ಚಿನ್ನ ಉತ್ತಮ ಸ್ನೇಹಿತರಾದರು. ಅವರು ಒಟ್ಟಿಗೆ ಉದ್ಯಾನವನ್ನ ಸರಿಪಡಿಸಿದರು. ರವಿ ತನ್ನ ಉದ್ಯಾನವನ್ನ ರಕ್ಷಿಸಲು ಕ್ಷಮೆಯೇ ಅತ್ಯಂತ ದೊಡ್ಡ ಶಕ್ತಿ ಎಂದು ಕಲಿತನು. ರಕ್ಷಿಸಲು ಕ್ಷಮೆಯೇ ಅತ್ಯಂತ ದೊಡ್ಡ ಶಕ್ತಿ ಎಂದು ಕಲಿತನು.